ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MKM Business Corporation YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಏನಂತಂದರೆ BMTCದು ಸ್ಟೂಡೆಂಟ್ ಬಸ್ ಪಾಸನ್ನು ಬಿಟ್ಟಿದ್ದಾರೆ. ಸೊ ನಾವು ಮೊದಲೆಲ್ಲ ಏನು ಮಾಡ್ತಿದ್ವಪ್ಪ ಅಂತಂದರೆ BMTC official ವೆಬ್ಸೈಟಲ್ಲಿ ಏನು ಮಾಡ್ತಾಯಿದ್ವಿ, ಅವರ ಒಂದು ಬಸ್ ಪಾಸನ್ನು ಅಪ್ಲೈ ಮಾಡ್ತಾಯಿದ್ವಿ. ಬಟ್ ಇವಾಗ ಏನಪ್ಪ ಅಂತಂದರೆ ಸಪ್ರೇಟಾಗಿ ನಾವು ಅಪ್ಲೈ ಮಾಡಬೇಕು. ಸೊ ಯಾವ ಥರ ಅಪ್ಲೈ ಮಾಡೋದು ಏನು ಅನ್ನೋದನ್ನು ಕಂಪ್ಲೀಟಾಗಿ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಾವು ಫಸ್ಟು ಮೊದಲಿಗೆ ಏನು ಮಾಡೋಣಪ್ಪ ಅಂತಂದರೆ ಗೂಗಲಲ್ಲಿ BMTC ಅಂತ ಸರ್ಚ್ ಮಾಡೋಣ. ಸೊ BMTC ಅಂತ ಸರ್ಚ್ ಮಾಡಿದ್ರಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು, ಫಸ್ಟ್ ಒಂದು ವೆಬ್ಸೈಟ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ ನಿಮಗೆ BMTC ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ನಿಮಗೆ ಇಲ್ಲಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದರೆ ಸ್ಟೂಡೆಂಟ್ ಬಸ್ ಪಾಸ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಸೊ ಆನ್ಲೈನ್ ಸರ್ವಿಸಸಲ್ಲಿ ಇಲ್ಲಿ ನೋಡ್ಬೋದು ಸ್ಟೂಡೆಂಟ್ ಬಸ್ ಪಾಸ್ ಅಂತ ಸಿಗುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅಲ್ಲಿ ಕ್ಲಿಕ್ ಮಾಡ್ಕೊಂಡ್ರಪ್ಪ ಅಂತಂದರೆ ನೆಕ್ಸ್ಟು ಸ್ಟೂಡೆಂಟ್ ಬಸ್ ಪಾಸ್ ಒಂದು ಸೆಕ್ಷನ್ಗೆ ಹೋಗುತ್ತೆ. ಇಲ್ಲಿ ನೋಡ್ಬೋದು student pass 2024-25. So ಏನಾಗಿದೆ, ಸ್ಟೂಡೆಂಟ್ ಬಸ್ ಪಾಸು ಅನೌನ್ಸ್ ಆಗಿದೆ. ಸೊ ನೀವು ಇವಾಗ ಅಪ್ಲೈ ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ಬೋದು student bus pass online application ಅಂತ ಕೊಟ್ಟಿದ್ದಾನೆ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಪ್ಪ ಅಂತಂದರೆ ಡೈರೆಕ್ಟಾಗಿ ನಿಮ್ಮ ಒಂದು ಏನಾಗುತ್ತೆ, ಡೈರೆಕ್ಟಾಗಿ ನಿಮ್ಮ ವೆಬ್ಸೈಟ್ ಏನಾಗುತ್ತೆ ಸೇವಾ ಸಿಂಧುಗೆ ಬಂದುಬಿಡುತ್ತೆ. ಸೊ ಸರ್ವಿಸ್ ಪ್ಲಸ್ಗೆ ಬಂದುಬಿಡುತ್ತೆ. ಇಲ್ಲಿ ನೀವು ಲಾಗಿನ್ ಆಗಬೇಕು. ಸೊ ಡೈರೆಕ್ಟಾಗಿ ಲಾಗಿನ್ ಆಗೋಣ. ಸೊ ಇಲ್ಲಿ ನೋಡ್ಬೋದು, ನೀವು ಲಾಗಿನ್ ಆದ್ರಪ್ಪ ಅಂದರೆ ಡೈರೆಕ್ಟಾಗಿ ಅಪ್ಲಿಕೇಶನ್ಗೆ ಬಂದುಬಿಡುತ್ತೆ. ಸೊ ಇಲ್ಲಿ ನೀವೇನಪ್ಪ ಅಂತಂದರೆ ಕಂಪ್ಲೀಟಾಗಿ ಅಪ್ಲಿಕೇಶನನ್ನು ಇಲ್ಲಿ ನೋಡ್ಬೋದು ನೀವು, ಈ ರೀತಿ ಅಂದರೆ ಓಪನ್ ಆಗಿರುತ್ತೆ. ಸೊ ಇಲ್ಲಿ ನೀವು ಇನ್ಸ್ಟ್ರಕ್ಷನ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೀವು ಮೊದಲಿಗೆ ಏನು ಮಾಡಬೇಕಪ್ಪ ಅಂತಂದರೆ ಎಲಿಜಿಬಿಲಿಟಿ ಆಫ್ ಸ್ಟೂಡೆಂಟ್ ಅಂದರೆ student pass flow chart is different for SATS and non SATS students. So ಏನಿರಬೇಕು, ಶಾಲಾ ಮತ್ತು ಕಾಲೇಜು 2024-25 ಶೈಕ್ಷಣಿಕ ವರ್ಷದ ಶುಲ್ಕ ಪಾವತಿ ರಸೀದಿ ನಾನ್ ಸ್ಯಾಟ್ಸ್ ವಿದ್ಯಾರ್ಥಿಗಳಿಗೆ ಮಾತ್ರ. ಅಂದರೆ ಸ್ಯಾಟ್ಸ್ ಇಲ್ಲ ಅಂತಂದರೆ ಏನಾಗಬೇಕು, ಫೀಸ್ ರಿಸಿಪ್ಟ್ ಕಂಪಲ್ಸರಿಯಾಗಿ ಇರಬೇಕು. ಅದೇ ರೀತಿ SC ST ವಿದ್ಯಾರ್ಥಿಗಳಿಗೆ ಅಗತ್ಯ RD ಸಂಖ್ಯೆ ನಮೂದಿಸಬೇಕು, 100% ಆಗಿ RD ಸಂಖ್ಯೆ ಇರಬೇಕು. ನೆಕ್ಸ್ಟು SATS UUCMS ಮೂಲಕ ಸಲ್ಲಿಸಲಾಗುವ ವಿದ್ಯಾರ್ಥಿ ಪಾಸ್ಗಳು ನೇರವಾಗಿ BMTC ಅನುಮೋದನೆ ಕಳುಹಿಸಲಾಗುವುದು. ನೀವು ಸ್ಯಾಟ್ಸ್ UUCMS ಅಲ್ಲಿ ಏನಾದರೂ ಅಪ್ಲೈ ಮಾಡ್ತೀರಪ್ಪ ಅಂದರೆ ಡೈರೆಕ್ಟಾಗಿ ಅದು ಹೋಗುತ್ತೆ. ಸೊ BMTC ಅನುಮೋದನೆ ನಂತರ ವಿದ್ಯಾರ್ಥಿಗಳು ಹತ್ತಿರದ ಬೆಂಗಳೂರು 1 ಕೇಂದ್ರದಿಂದ ಪಾಸನ್ನು ಪಡೆಯಲು ದಿನಾಂಕ ಮತ್ತು ಸಮಯವನ್ನು ನಿಗದಿಪಡಿಸಿಕೊಂಡು ವಿದ್ಯಾರ್ಥಿ ಪಾಸನ್ನು ಪಡೆಯಬಹುದು. ಸೊ ಮೊದಲೆಲ್ಲ ಅದೇ ಥರ ಮಾಡ್ತಿದ್ವಿ. ಸೊ ಇವಾಗ ಕೂಡ ಅದೇ ಥರ ನೀವು ಮಾಡಬೇಕು. ನಿಮ್ಮ ಶಾಲೆ ಕಾಲೇಜಿನ ಹೆಸರು ಕೆಳಗಿನ ಪಟ್ಟಿಯಲ್ಲಿ ಲಭ್ಯವಿಲ್ಲದೆ ನೀವು ನಿಮ್ಮ ಶಾಲೆ ಕಾಲೇಜು ಮುಖ್ಯಸ್ಥರನ್ನು ಭೇಟಿ ಮಾಡಿ ಶಾಲಾ ಕಾಲೇಜು ನೋಂದಾಯಿಸಿಕೊಳ್ಳಲು ತಿಳಿಸಲಾಗುವುದು. ಸೊ ನಿಮ್ಮ ಒಂದು ಸ್ಕೂಲ್ ಅಥವಾ ಕಾಲೇಜ್ ಏನಾದರೂ BMTC ಒಂದು ವೆಬ್ಸೈಟಲ್ಲಿ ಅಂದರೆ ಪಾಸ್ ಅಪ್ಲೈ ಮಾಡಬೇಕಾದ್ರೆ ತೋರಿಸ್ತಾ ಇಲ್ಲ ಅಂತಂದರೆ ನೀವು ಹೋಗ್ಬಿಟ್ಟು ಏನು ಮಾಡಬೇಕು, ನಿಮ್ಮ ಒಂದು ಕಾಲೇಜ್ ಅಥವಾ ಸ್ಕೂಲಲ್ಲಿ ಹೇಳಬೇಕು. ಸೊ BMTC bus ಪಾಸಲ್ಲಿ ಒಂದು ಪೋರ್ಟಲಲ್ಲಿ ರಿಜಿಸ್ಟರ್ ಆಗಿ ಅಂತ. ಸೊ ಅದಾದ ಮೇಲೆ ನಿಮ್ಮ ಸ್ಕೂಲ್ ತೋರಿಸೋದಕ್ಕೆ ಶುರುವಾಗುತ್ತೆ. ಸೊ ಇಲ್ಲಿ ಪ್ರೊಸೆಸ್ ಏನಿದೆ ಅನ್ನೋದನ್ನು ನೋಡೋಣ. ಇಲ್ಲಿ ನೋಡ್ಬೋದು, ಇಲ್ಲಿ ನೀವು ಇಂಡಿಯನ್ ಸಿಟಿಸನ್ಶಿಪ್ ಅಂತ ಹಾಕಿ, ಇಲ್ಲಿ ನಿಮ್ಮ ಆಧಾರ್ ಡೀಟೇಲ್ಸನ್ನು ಕಂಪ್ಲೀಟಾಗಿ ಹಾಕಿ. ಸೊ ಆಧಾರ್ ಡೀಟೇಲ್ಸನ್ನು ಹಾಕಿ ಆದ ಮೇಲೆ ಇಲ್ಲಿ ಆಧಾರ್ ಸಂಖ್ಯೆಯನ್ನು ದೃಢೀಕರಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ ಇನ್ನೊಂದು ಸಾರಿ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ನೀವು ಏನು ಮಾಡಬೇಕಾಗತ್ತೆ, ಆಧಾರ್ ಡೀಟೇಲ್ಸನ್ನೆಲ್ಲ ಹಾಕ್ಬಿಟ್ಟು OTP ತೊಗೊಂಡು ಆಮೇಲೆ ನೆಕ್ಸ್ಟು ಇಲ್ಲಿ ಮತ್ತೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೇಳುತ್ತೆ. ಸೊ BMTC ವೆಬ್ಸೈಟಲ್ಲಿ ಯಾವ ಥರ ಕೇಳ್ತಿತ್ತಲ್ಲ ಅದೇ ಥರ ಡೀಟೇಲ್ಸನ್ನು ಕೇಳುತ್ತೆ. ಎಲ್ಲಿಂದ ಎಲ್ಲಿಗೆ, ಯಾವ ಸ್ಕೂಲು, ಎಷ್ಟನೇ ಕ್ಲಾಸು, SC ST ಆಗಿದ್ದರೆ ಆಧಾರ್ RD ನಂಬರನ್ನು ಕೇಳುತ್ತೆ. ಅದೇ ರೀತಿ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಅಪ್ಲೋಡ್ ಮಾಡೋದಕ್ಕೆ ಕೇಳುತ್ತೆ. ಆಮೇಲೆ ಫೈನಲ್ ಸಬ್ಮಿಟನ್ನು ಕೇಳುತ್ತೆ. ಸೊ ಸಬ್ಮಿಟ್ ಆದ ಮೇಲೆ ಏನಾಗುತ್ತೆ, ನಿಮ್ಮ ಒಂದು ಅಪ್ಲಿಕೇಶನ್ ವೆರಿಫೈ ಒಂದು ವೆರಿಫಿಕೇಷನ್ಗೆ ಹೋಗುತ್ತೆ ನಿಮ್ಮ ಸ್ಕೂಲ್ ಕಡೆಯಿಂದ. ಸ್ಕೂಲ್ ಕಡೆಯಿಂದ ವೆರಿಫೈ ಆದಮೇಲೆ ಅಪ್ರೂವ್ ಆಗುತ್ತೆ. ಅಪ್ರೂವ್ ಆದಮೇಲೆ ನೀವು ಏನಪ್ಪ ಅಂದರೆ ಒಂದು ಡೇಟು ಮತ್ತು ಟೈಮು ತೊಗೊಂಡ್ಬಿಟ್ಟು ನೀವು ಅಲ್ಲಿ ಹೋಗ್ಬಿಟ್ಟು ಪೇಮೆಂಟ್ ಮಾಡಿದ್ರಪ್ಪ ಅಂತಂದರೆ ನಿಮ್ಮ ಪಾಸ್ ನಿಮಗೆ ಸಿಗುತ್ತೆ. ಸೊ ಈ ರೀತಿ ಏನು ಮಾಡ್ಬೋದಪ್ಪ ಅಂತಂದರೆ ನಿಮ್ಮ ಪಾಸನ್ನು ನೀವು ಅಪ್ಲೈ ಮಾಡ್ಬೋದು. ಸೊ ಇವಾಗ ಏನಂತಂದರೆ BMTC official ವೆಬ್ಸೈಟಲ್ಲಿ ನೀವು ಏನಂತಂದರೆ ಬಸ್ ಪಾಸನ್ನು ಅಪ್ಲೈ ಮಾಡೋದಕ್ಕೆ ಆಗಲ್ಲ. ನೀವೇನು ಮಾಡಬೇಕು, ಸೇವಾ ಸಿಂಧುವಲ್ಲೇ ಅಪ್ಲೈಯನ್ನು ಮಾಡಬೇಕು. ಸೊ ಅಪ್ಲಿಕೇಶನ್ ಎಲ್ಲ ಓಪನ್ ಆಗಿದೆ 2024-25ನೇ ಸಾಲಿದ್ದು. ಸೊ ಯಾರೆಲ್ಲ ಅಪ್ಲೈ ಮಾಡಬೇಕು ದಯವಿಟ್ಟು ಬೇಗ ಬೇಗ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.